Hi guys, welcome to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೊಂದು ಬ್ರೈಡಲ್ ಡಿಸೈನ್ ತೋರಿಸ್ತಿದ್ದೇನೆ. ಸೊ ಹೇಗೆ ಮಾಡಿದ್ದೇನೆ ಅಂತ ಬರಕ್ಕೆ ನೀವು ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ಬೀಡ್ಸ್, ಸ್ಟೋನ್ಸ್, ಪರ್ಲೆಲ್ಲ ಯೂಸ್ ಮಾಡಿದ್ದೇವೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಆ ವರ್ಕ್ ಹೇಗೆ ಮಾಡಿದ್ದೇವೆ ಅಂತ ತೋರಿಸಿಕೊಡ್ತೇನೆ ನಾನು ನಿಮಗೆ. ಬನ್ನಿ. ಮೊದಲಿಗೆ ನಾನು ಹಾಫ್ ಹಾಫ್ ಇಂಚಸ್ಸಿಗೆ ಬೀಡ್ಸ್ ಸ್ಟೋನ್ಸನ್ನು ಸ್ಟಿಕ್ ಮಾಡಿ ಇಟ್ಟಿದ್ದೇನೆ ಮೊದಲಿಗೆ. ನೋಡ್ಬೋದು. ಈಗ ನಾವು ಸಿಲ್ಕ್ ಅಂದರೆ ಝರಿ ಥ್ರೆಡ್ ಎಲ್ಲ ತೆಗೆದಿಟ್ಟಿದ್ದೇವೆ ಮೊದಲಿಗೆ, ಐಟಮ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಅಂದರೆ ಮತ್ತೆ ನಮಗೆ ವರ್ಕ್ ಮಾಡಿದ ಮೇಲೆ ಎದ್ದೋಗ್ಲಿಕ್ಕೆ ಆಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನೀಗ ಬೀಡ್ಸ್ ಸ್ಟಿಚ್ ಥ್ರೆಡ್ ತಗೊಳ್ತಿದ್ದೇನೆ. ಕೆಲವರು ಕೇಳಿದ್ದಾರೆ ಲಾಸ್ಟ್ ವೀಡಿಯೋದಲ್ಲಿ, ನೀವು ಯಾವುದು ಬೀಡ್ಸ್ ಸ್ಟಿಚ್ ಬೀಡ್ಸ್ ಸ್ಟಿಚ್ ಮಾಡಲಿಕ್ಕೆ ಥ್ರೆಡ್ ತಗೊಳ್ತೀರಾ ಅಂತ. ಸೊ ಆ ಗೋಲ್ಡನ್ ಕಲರ್ ಥ್ರೆಡ್ ಥ್ರೆಡ್ ಇದೆಯಲ್ವ, ಅದನ್ನೇ ನಾನು ತಗೊಳ್ಳೋದು. ಕಟ್ ಮಾಡಲಿಕ್ಕೆ ಕಟರ್ ಮತ್ತು ನೀಡಲ್ಸ್ ಎಲ್ಲ ಇದೆ, ಮತ್ತು ಇದಿದೆ ವೈಟ್ ಮಾರ್ಕರ್ ಇದೆ. ಸೊ ಈಗ ನಾವು ಸ್ಟೋನಿಗೆ ಔಟರ್ ಲೈನ್ ಬೀಡ್ಸನ್ನು ಸ್ಟಿಚ್ ಮಾಡಬೇಕು. ಬೀಡ್ಸಿಗೆ ಸ್ಟಿಚ್ ಮಾಡಬೇಕು ನಾವು ಔಟರ್ ಲೈನ್. ನಾವೀಗ ಸ್ಟಿಚ್ ಮಾಡ್ತಾ ಇದ್ದೇವೆ ನೋಡಿ. ನಂದೊಂದು ಮಿಸ್ಟೇಕ್ ಆಯಿತು ಈ ವಿಡಿಯೋ ಮಾಡುವಾಗ, ಏನು ಅಂದರೆ ನನ್ನ ಕ್ಯಾಮರಾನ ಉಲ್ಟಾ ಇಟ್ಟಿದ್ದೇನೆ. ಸೊ ಹಾಗಾಗಿ ನಾನು ಬೀಡ್ಸ್ ಸ್ಟಿಚ್ ಮಾಡುವಾಗ ನನ್ನ ಕೈಯೇ ಕಾಣ್ತಾ ಉಂಟು ಜಾಸ್ತಿ. ಸೊ ಸಾರಿ ನಿಮಗೆ ನೋಡೋದಕ್ಕೆ ಪ್ರಾಬ್ಲಮ್ ಆಗಿದ್ದರೆ, ಬಟ್ ಅದು ನನಗೆ ವಿಡಿಯೋ ಮಾಡುವಾಗ ಅಷ್ಟು ಗೊತ್ತಾಗಿಲ್ಲ. ನೋಡಿ, ಬೀಡ್ಸ್ ಸ್ಟಿಚ್ ಮಾಡ್ತಾ ಇದ್ದೇವೆ ನಾವು. ಶುಗರ್ ಬೀಡ್ ಇದೆಯಲ್ಲ, ಅದನ್ನೇ ಕುಂದನ್ ಸ್ಟೋನ್ ಔಟರ್ ಲೈನಿಗೆ ಸ್ಟಿಚ್ ಮಾಡೋದು. ನೋಡಿ, ಈಗ ನಾವು ಸ್ಟಿಚ್ ಮಾಡ್ತಾ ಇದ್ದೇವೆ.
ಫುಲ್ಲು ಸ್ಟೋನ್ ಔಟರ್ ಲೈನಿಗೆ ಬೀಡ್ಸ್ ಸ್ಟಿಚ್ ಮಾಡಬೇಕು. ಇನ್ನೊಂದು ಆಪ್ಷನ್ ಇದೆ, ಝರಿ ಥ್ರೆಡ್ ಬೇಕಾದರೂ ನೀವು ಫಿಲ್ ಮಾಡ್ಬೋದು. ಬಟ್ ಕಸ್ಟಮರ್ ನನಗೆ ಕೊಟ್ಟ ಬ್ಲೌಸ್ ವರ್ಕಲ್ಲಿ ಬೀಡ್ಸ್ ಇರೋ ಕಾರಣ, ಅಂದರೆ ನಾನೇ ಮಾಡಿರೋ ವರ್ಕ್ ಕಸ್ಟಮರಿಗೆ ಇಷ್ಟ ಆಗಿ ಇನ್ನೊಂದು ಕಸ್ಟಮರ್ ಆರ್ಡ್ರ್ ಮಾಡಿದ್ದು ವರ್ಕ್. ಇದಕ್ಕಿಂತ ಮುಂಚೆ ಮುಂಚಿನದ್ದು ಒಂದು ವೀಡಿಯೋ ಹಾಕಿದ್ದೇನೆ ಸೇಮ್ ವರ್ಕ್ ಮಾಡೋದು, ಅದು ಮಾತ್ರ ಬೇರೆ ಬ್ಲೌಸ್, ಅದು ಪಿಂಕ್ ಬ್ಲೌಸ್, ಇದು ಮೆರೂನ್ ಕಲರ್ ಬ್ಲೌಸು. ಸೊ ನಾ ಬೇರೆ ಕಸ್ಟಮರಿಗೆ ಮಾಡಿದ್ದು ಇನ್ನೊಂದು ಕಸ್ಟಮರಿಗೆ ಲೈಕ್ ಆಗಿ ಅವರು ಕೂಡ ಸೇಮ್ ವರ್ಕ್ ಕೊಟ್ಟಿದ್ದಾರೆ. ನೋಡಿ, ಝರಿ ಥ್ರೆಡ್ ಬೇಕಾದರೂ ಯೂಸ್ ಮಾಡ್ಬೋದು. ಬಿಗಿನರ್ಸ್ ಆಗಿದ್ದರೆ ಬೀಡ್ಸ್ ಸ್ವಲ್ಪ ಕಷ್ಟ ಆಗುತ್ತೆ, ತುಂಬ ಲಾಂಗ್ ಆಗುತ್ತೆ ವರ್ಕ್ ಮಾಡಲಿಕ್ಕೆ ಅಂತಾದರೆ ನೀವು ಝರಿ ಥ್ರೆಡ್ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಕಂಪ್ಲೀಟಾಗಿ ಬೀಡ್ಸ್ನ ಔಟರ್ ಲೈನ್ಗೆ ನೀವು ಸ್ಟಿಚ್ ಮಾಡ್ತಾ ಬರಬೇಕು. ನೋಡಿ, ಈಗ ನಾವು ಸ್ಟಿಚ್ ಮಾಡ್ತಾ ಇದ್ದೇವೆ. ಸೊ ತುಂಬ ಇದೆ ಅದು, ಬಟ್ ನಾನೊಂದು ಹಾಫ್ ಬ್ಲೌಸ್ ವರ್ಕ್ ಮಾಡಿ ನಿಮಗೆ ತೋರಿಸಿದ್ದೇನೆ ಹೇಗೆ ಬರುತ್ತೆ ಡಿಸೈನ್ಸ್ ಅಂತ. ಇದು ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು, ಅಂದರೆ ನಿಮಗೆ ಏನೂ ಗೊತ್ತಿಲ್ಲ ಅಂದರೆ ಈ ವರ್ಕ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ನೀವು starting chain stitch, beads stitch ಎಲ್ಲ ಕಲಿಬೇಕು. ಸೊ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಒಂದು ವಿಡಿಯೋ ಮಾಡಿ ಹಾಕ್ತೇನೆ, ಹೇಗೆ ನಿಮ್ಮ ಮನೆಯಲ್ಲಿ ಆರಿ ವರ್ಕ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ಸ್ಟಾರ್ಟಿಂಗ್ ಯಾವುದೆಲ್ಲ ಮೆಟೀರಿಯಲ್ ಬೇಕು, ಹೇಗೆ ಕಲಿಬೋದು, ಎಲ್ಲಿಂದ ಕಲಿಬೋದು, ಸ್ಟಾರ್ಟಿಂಗ್ ಎಷ್ಟು ಐಟಮ್ ಬೇಕಾಗತ್ತೆ, ಎಷ್ಟು ಅಮೌಂಟ್ ಬೇಕಾಗತ್ತೆ, ಅದೆಲ್ಲ ವಿಡಿಯೋ ಮಾಡಿ ಹಾಕ್ತೇನೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸತಾಗಿ ನೋಡ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ, ಬೇರೆಯವರಿಗೆ ಯೂಸ್ ಆಗೋದಾದರೆ ಆದಷ್ಟು ಶೇರ್ ಮಾಡಿ ವಿಡಿಯೋನ. ಸೊ ನೋಡಿ, ನಾವೀಗ ಎಂಡಿದು ಬೀಡ್ಸ್ ಸ್ಟಿಚ್ ಮಾಡ್ತಾ ಇದ್ದೇವೆ. ನೋಡಿ, ನಾವೀಗ ಈಗ ಅದಕ್ಕೆ ಪರ್ಲಿದ್ದು ಪರ್ಲಿದೊಂದು ಡಿಸೈನ್ ಕೊಡ್ತಾ ಇದ್ದೇವೆ ಸ್ಟೋನಿಗೆ. ನನ್ನ ಹತ್ರ ಸ್ಟ್ಯಾಂಡ್ ಇಲ್ಲ, ಅಂದರೆ ವಿಡಿಯೋ ಮಾಡುವಂಥ ಸ್ಟ್ಯಾಂಡ್ ಇಲ್ಲ, ನಾನು ಇನ್ನೂ ತಗೊಳ್ಬೇಕಷ್ಟೇ. ಸೊ ಅದಕ್ಕೆ ನಾನೊಂದು ಟೇಬಲ್ ಮೇಲಿಟ್ಟು ವಿಡಿಯೋ ಮಾಡ್ತಿದ್ದೇನೆ, ಹಾಗೆ ನಿಮಗೆ ಸ್ವಲ್ಪ ದೂರದಲ್ಲಿ ಕಾಣ್ತುಂಟು ವಿಡಿಯೋ, ಆದ ಕಾರಣ ಅಷ್ಟು ಕ್ಲಾರಿಟಿ ಇಲ್ಲ ಅಂತ ತಿಳ್ಕೊಳ್ತೇನೆ ನಾನು. ನಿಮಗೆ ಗೊತ್ತಾಗಲ್ವಾ ನಂಗೆ ಗೊತ್ತಿಲ್ಲ ಹೇಗೆ ಆಗ್ಬೋದು ಅಂತ, ಬಟ್ ನಾನು ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ. ಅಂದರೆ ಒಂದು ಗೊತ್ತಿರುವವರಿಗೆ ಒಂದು ಐಡಿಯಾ ಸಿಗುತ್ತೆ ಹೇಗೆ ವರ್ಕ್ ಮಾಡ್ಬೋದು ಅಂತ. ಸೊ ನಾನು ನೆಕ್ಸ್ಟ್ ಸ್ಟ್ಯಾಂಡ್ ತಗೊಂಡ್ರೆ ನಾನು ನಿಮಗೆ ಕ್ಲಿಯರಾಗಿ ವಿಡಿಯೋ ಮಾಡಿ ಹಾಕ್ತೇನೆ ಆರಿ ವರ್ಕ್ ಸ್ಟಾರ್ಟಿಂಗಿಂದ ಹೇಗೆ ಚೈನ್ ಸ್ಟಿಚ್ ಹಾಕೋದು, ಹೇಗೆ ಬೀಡ್ಸ್ ಸ್ಟಿಚ್ ಹಾಕೋದು ಎಲ್ಲ ಮಾಡಿ ನಿಮಗೆ ಹೇಳ್ತೇನೆ ನಾನು ಡಿಸೈನ್ ಹೇಗೆ ಮಾಡೋದು ಅಂತ.
ಸೊ ನಾವು ಹೊಸ ಯೂಟ್ಯೂಬರ್ಸು, ತುಂಬ ಅಮೌಂಟು ಇದಕ್ಕೆ ಇನ್ವೆಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ ನಮಗೆ ಯೂಟ್ಯೂಬ್ ಇದು ವೀಡಿಯೋಗೋಸ್ಕರ. ಮಾಡುವ ವರ್ಕನ್ನು ನಮ್ಮ ಮೊಬೈಲಲ್ಲಿ ನಾವು ಸ್ವಲ್ಪ ವೀಡಿಯೋ ರೆಕಾರ್ಡ್ ಮಾಡ್ಕೊಂಡು ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೇವೆ. ಬಟ್ ನಮ್ಮ ವರ್ಕ್ ನೀಟ್ ಇರುತ್ತೆ. ಯೂಟ್ಯೂಬಲ್ಲಿ ನಾವು ಹೊಸಬರಾಗಿರ್ತೀವಿ, ಬಟ್ ನಮ್ಮ ವರ್ಕಲ್ಲಿ ನಾವು ಎಕ್ಸ್ಪೀರಿಯನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಸ್ಟಾರ್ಟಿಂಗ್ ಅಷ್ಟು ಅಮೌಂಟ್ ಏನು ಇನ್ವೆಸ್ಟ್ ಮಾಡಲ್ಲ. ಯಾಕಂದರೆ ನಾವು ನಮ್ಮ ಅಮೌಂಟ್ ಜಾಸ್ತಿ ಇನ್ವೆಸ್ಟ್ ಮಾಡಿದರೆ ಸುಮ್ಮನೆ ಈಗ ವೇಸ್ಟ್ ಆಗ್ತದಲ್ಲ. ಅಂದರೆ ಏನು ಹೇಳೋದು, ಅಂದರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ತುಂಬ ಹಣ ಸೇವ್ ಮಾಡಲಿಕ್ಕೆ ಇರುತ್ತೆ ನಮಗೆ. ಅಂದರೆ ಶೋಕಿಗೋಸ್ಕರ ಮಾಡುವುದಲ್ಲ, ನಾವು ಯೂಟ್ಯೂಬಲ್ಲಿ ಏನಾದರೂ ಮಾಡುವ ಅಂತ ಒಂದು ಮಾಡೋದಷ್ಟೇ. ನಾವು ಮಾಡುವಂಥ ವರ್ಕಿದ್ದು ವೀಡಿಯೋ ಎಲ್ಲ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಸೊ ಇದು ಇದಕ್ಕೋಸ್ಕರ ಒಂದು ಸ್ಟ್ಯಾಂಡ್ ಎಲ್ಲ ಬೇಕು. ನನ್ನ ಹತ್ರ ಈಗ ಸ್ಟ್ಯಾಂಡ್ ಇತ್ತು, ಬಟ್ ಅದು ಕಟ್ಟಾಗಿದೆ. ಹಾಗಾಗಿ ನನಗೆ ವೀಡಿಯೋ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತುಂಟು. ನಾನು ನೆಕ್ಸ್ಟ್ ವೀಕಲ್ಲಿ ಸ್ಟ್ಯಾಂಡ್ ತಗೊಂಡು ನಿಮಗೆ ಕ್ಲಿಯರಾಗಿ ವೀಡಿಯೋ ಮಾಡಿ ಹಾಕ್ತೇನೆ. ಓಕೆ, ಈ ವಿಡಿಯೋದಲ್ಲಿ ಏನಾದರೂ ನಿಮಗೆ ಅರ್ಥ ಆಗದಿದ್ದರೆ ಬೇಜಾರು ಮಾಡ್ಕೊಳ್ಬೇಡಿ. ನೆಕ್ಸ್ಟ್ ವೀಡಿಯೋ ನಾನು ಕ್ಲಿಯರ್ ಮಾಡಿ ಹಾಕ್ತೇನೆ, ಪ್ರಾಮಿಸ್ ಆಗಿ ಹೇಳ್ತೇನೆ ನಾನು. ಕ್ಲಿಯರಾಗಿ ಚಂದ ವೀಡಿಯೋ ಮಾಡಿ ಹಾಕ್ತೇನೆ. ಓಕೆ, ನೋಡಿ ಈಗ ಅಂದರೆ ನಾನು ಕೆಲವರು ಕೇಳ್ತಾರೆ ಯಾಕೆ ಇಷ್ಟು ಸ್ಪೀಡಾಗಿ ಮಾಡ್ತೀರಾ, ನಮಗೆ ಕಲೀಲಿಕ್ಕೆ ಆಗೋದಿಲ್ಲ. ಇದರಲ್ಲಿ ನಿಮಗೆ ಕಲೀಲಿಕ್ಕೆ ಆಗೋದಿಲ್ಲ, ನಾನು ನಿಜ ಹೇಳ್ತೇನೆ. ಈ ವಿಡಿಯೋದಲ್ಲಿ ನಿಮಗೆ ಕಲೀಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಇದು ನಿಮಗೆ ಕಲಿಬೇಕು ಅಂದರೆ ನೀವು ಸ್ಟಾರ್ಟಿಂಗ್ ಬಿಗಿನರ್ಸ್ ಆಗಿದ್ದರೆ ನೀವು ಚೈನ್ ಸ್ಟಿಚ್ ಮತ್ತು zari thread stitch, beads stitch ಎಲ್ಲ ಗೊತ್ತಿರಬೇಕು ನಿಮಗೆ. ಅದು ಗೊತ್ತಿದ್ದರೆ ಮಾತ್ರ ನಿಮಗೆ ಈ ಟೈಪ್ ವರ್ಕ್ ಮಾಡಲಿಕ್ಕೆ ಆಗೋದು. ನನ್ನ ವೀಡಿಯೋ ನೋಡಬೇಕು ಅಂತಿಲ್ಲ, ತುಂಬ ವೀಡಿಯೋಸ್ ಇದೆ ಬಿಗಿನರ್ಸಿಗೋಸ್ಕರ. ತುಂಬ ಜನ ಯೂಟ್ಯೂಬಲ್ಲಿ ಮಾಡ್ತಾರೆ ವೀಡಿಯೋ. ನಾನು ಯಾರ್ದು ಹೆಸರು ಹೇಳಲ್ಲ, ಬಟ್ ನೀವು ಸರ್ಚ್ ಮಾಡಿ ಬಿಗಿನರ್ಸ್ ಆರಿ ವರ್ಕ್ ಅಂತ ಸರ್ಚ್ ಮಾಡಿ, aari work for begginers ಅಂತ ಸರ್ಚ್ ಮಾಡಿ, ತುಂಬ ವೀಡಿಯೋಸ್ ಬರುತ್ತೆ ಫ್ರೆಂಡ್ಸ್. ಓಕೆ, ನೋಡಿ ನಮ್ದು ಈಗ ಇಷ್ಟು ಕಂಪ್ಲೀಟ್ ಆಯ್ತು. ನೋಡಿ ಇಷ್ಟು ನೀಟಾಗಿದೆ, ಬಟ್ ನನ್ನ ಕ್ಯಾಮರಾ ಇಡುವ ಜಾಗ ಸರಿ ಇಲ್ಲದ ಕಾರಣ ಅಷ್ಟು ಕ್ಲಾರಿಟಿ ಕಾಣೋದಿಲ್ಲ. ಓಕೆ ಅಲ್ವಾ? ನಿಮಗೆ ಈ ಈ ವಿಡಿಯೋ ಲೈಕ್ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ. Thank you so much. Bye.